ಹಾಸನದಲ್ಲಿ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದ ಮೇಲೆ ಪ್ರಕರಣ ಎದುರಿಸ್ತಾ ಇರೋ JDS ಯುವ ನಾಯಕ ಹಾಗೂ ಸಂಸದ Prajwal Revanna ವಿದೇಶಕ್ಕೆ ಹಾರಿ ಇಪ್ಪತ್ತು ದಿನಗಳು ಕಳೆದ್ರೂ ಬೆಂಗಳೂರಿಗೆ ಹಿಂತಿರುಗ್ತಾ ಇಲ್ಲ. ಬಂಧನದ ಭೀತಿ ಅವರನ್ನ ಕಾಡ್ತಾ ಇದೆಯಾ ಅಥವಾ ಬಂಧನದಿಂದ ತಪ್ಪಿಸಿಕೊಳ್ಳೋದಕ್ಕೆ ವಿಳಂಬ ಮಾಡ್ತಾ ಇದ್ದಾರಾ? ಹೀಗೆ ಅನೇಕ ಪ್ರಶ್ನೆಗಳ ನಡುವೆ ಜೂನ್ ನಾಲ್ಕರ ಫಲಿತಾಂಶ ನೋಡ್ಕೊಂಡು ನಂತರ ಅವರು ಭಾರತಕ್ಕೆ ಮರಳ್ತಾರಾ ಅಂತ ಅನ್ನಿಸ್ತಾ ಇದೆ. ವಿಳಂಬ ಮಾಡ್ತಾ ಇರೋದ್ರ ಹಿಂದೆ ಇರೋ ತಂತ್ರವಾದ್ರೂ ಏನು? ಎಷ್ಟೇ ವಿಳಂಬ ಮಾಡಿದ್ರೂ ಪ್ರಜ್ವಲ್ ಬಂಧನಕ್ಕೆ ಒಳಗಾಗಿ ತನಿಖೆಯನ್ನ ಎದುರಿಸಲೇಬೇಕು. ವಿಳಂಬ ಮಾಡೋದ್ರಿಂದ ಆಗೋ ಪ್ರಯೋಜನ ಆದ್ರೂ ಏನು? ಇಂತಹ ಹತ್ತಾರು ಪ್ರಶ್ನೆಗಳು ರಾಜಕೀಯ ನೇತಾರರನ್ನು ಮಾತ್ರ ಅಲ್ಲ, ಸಾಮಾನ್ಯ ಜನರನ್ನು ಕೂಡ ಕಾಡ್ತಾ ಇದೆ. ಬೆಂಗಳೂರಿಗೆ ಬಾರದ Prajwal Revanna ಅವರಿಗೆ ಕಾದು ಕಾದು SIT ಅಧಿಕಾರಿಗಳೇ ಈಗ ಸುಸ್ತಾಗ್ಬಿಟ್ಟಿದ್ದಾರೆ. Prajwal Revanna ಯಾಕೆ ವಾಪಸ್ ಭಾರತಕ್ಕೆ ಬರ್ತಾ ಇಲ್ಲ, ಇದರ ಹಿಂದೆ ಇರುವಂತಹ ಕೆಲವೊಂದು ಕಾರಣಗಳು ಏನಿರಬಹುದು ಅಂತ ನೋಡೋದಾದ್ರೆ, ಈಗಾಗಲೇ ದೇಶ ಬಿಟ್ಟು ಹತ್ತೊಂಬತ್ತು ದಿನಗಳು ಕಳೆದು ಹೋಗಿದೆ. ಭಾರತಕ್ಕೆ ಹೋದ್ರೆ ತತ್ಕ್ಷಣ ಅರೆಸ್ಟ್, ಜೈಲು, ಇತರೆ ಕಾನೂನಿನ ತೊಡಕನ್ನ ಎದುರಿಸಬೇಕಾಗತ್ತೆ. ಅದರ ಬದಲು ಇನ್ನಷ್ಟು ದಿನ ಇಲ್ಲಿಯೇ ಇದ್ಬಿಡೋಣ, ವಿದೇಶದ ಯಾವುದೇ ಸ್ಥಳದಲ್ಲಿ ಇರೋದಕ್ಕೆ ಯಾವುದೇ ಅಡ್ಡಿ ಇರೋದಿಲ್ಲ ಅನ್ನೋ ಲೆಕ್ಕಾಚಾರ ಕೂಡ ಇರಬಹುದು. ಇನ್ನು ಬೆಂಗಳೂರಿಗೆ ಬಂದ ತಕ್ಷಣ ಬಂಧನಕ್ಕೆ ಒಳಗಾಗಿ ನಾನಾ ರೀತಿಯ ವಿಚಾರಣೆ, ಸ್ಥಳ ಮಹಜರು, ಸಾಕ್ಷಿಗಳ ಸಂಗ್ರಹದಂತಹ ಪ್ರಕ್ರಿಯೆಗಳನ್ನ ಎದುರಿಸಬೇಕು. ಇದನ್ನ ಇನ್ನಷ್ಟು ನಿಧಾನ ಮಾಡಿದ್ರಾಯ್ತು ಅನ್ನೋ ತಂತ್ರ ಕೂಡ ಅಡಗಿರಬಹುದು. ಈಗಾಗಲೇ ಬಂಧನಕ್ಕಾಗಿ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಒಂದೆರಡು ದಿನಗಳಲ್ಲಿ ರೆಡ್ ಕಾರ್ನರ್ ನೋಟಿಸ್ ಜಾರಿಗೊಳಿಸಿ ಬಂಧನ ಪ್ರಕ್ರಿಯೆ ಚುರುಕುಗೊಳಿಸಬಹುದು. ಇದರಿಂದ ಬಂಧನಕ್ಕೆ ಅಡ್ಡಿಯಾಗದು ಅನ್ನೋ ದೂರಾಲೋಚನೆ ಕೂಡ ಇರಬಹುದು. ಇನ್ನು ಜೂನ್ ನಾಲ್ಕನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶ ಬರುತ್ತೆ. ಅಲ್ಲಿ ತನಕ ವಿದೇಶದಲ್ಲೇ ಇದ್ದು ಫಲಿತಾಂಶ ನೋಡಿಕೊಂಡು ಮುಂದಿನ ತೀರ್ಮಾನ ಕೈಗೊಳ್ಳೋ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕೋ ಹಾಗಿಲ್ಲ. ಫಲಿತಾಂಶ ತಮ್ಮ ಪರವಾಗಿ ಬಂದು ಕೇಂದ್ರದಲ್ಲಿ ಮತ್ತೆ ಎನ್ ಡಿ ಎ ಅಧಿಕಾರಕ್ಕೆ ಬಂದ್ರೆ ನಂತರ ಏನ್ ಮಾಡ್ಬೇಕು ಅನ್ನೋ ಅವಕಾಶ ಕೂಡ ಸಿಗುತ್ತೆ ಅನ್ನೋ ತಂತ್ರಗಾರಿಕೆ ಅಡಗಿರಬಹುದು. ಈಗಾಗಲೇ ಈ ವಿಚಾರ ಸಾಕಷ್ಟು ರಾಜಕೀಯ ಕೆಸರೆರಚಾಟಕ್ಕೂ ದಾರಿ ಮಾಡಿಕೊಡ್ತಾ ಇದೆ. ತಂದೆ ರೇವಣ್ಣ ಅವರು ಬಂಧನದಿಂದ ಬಿಡುಗಡೆಯಾಗಿದ್ದಾರೆ. ಸೊ ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ನೋ ಬಯಲು ಮಾಡೋ ಉದ್ದೇಶ ಕೂಡ ಇರಬಹುದು. ಅತ್ಯಾಚಾರ ಪ್ರಕರಣ ಈಗಾಗಲೇ ದಾಖಲಾಗಿದ್ರು ಪೆನ್ಡ್ರೈವ್ ಬಿಡುಗಡೆ ಮಾಡಿದವರ ವಿರುದ್ಧ ಈಗಾಗಲೇ ಪ್ರಕರಣ ದಾಖಲಾಗಿ ಕೆಲವರು ಅರೆಸ್ಟ್ ಆಗಿದ್ದಾರೆ. ಇನ್ನೂ ಕೆಲವರು ಇದರಲ್ಲಿ ಸಿಕ್ಕಾಕೊಳ್ಬಹುದು. ಈ ಬೆಳವಣಿಗೆಗಳು ತಮ್ಮ ವಿರುದ್ಧದ ಪಿತೂರಿಯ ಆರೋಪಗಳಿಗೆ ಪೂರಕ ಆಗಬಹುದು ಅನ್ನೋ ಅಂಶ ಕೂಡ ಇರಬಹುದು. ಲೋಕಸಭಾ ಚುನಾವಣಾ ಫಲಿತಾಂಶದ ನಂತರ ಕರ್ನಾಟಕದಲ್ಲಿ ಸರ್ಕಾರ ಬಿದ್ದು ಹೋಗಬಹುದು, BJP ಸರ್ಕಾರ ರಚನೆಯಾಗಬಹುದು ಅನ್ನೋ ರಾಜಕೀಯ ಹೇಳಿಕೆಗಳು ಕೂಡ ಹೊರಬೀಳ್ತಾ ಇವೆ. ಹಾಗೇನಾದ್ರೂ ಆದ್ರೆ ಇಡೀ ಪ್ರಕರಣ ಶಕ್ತಿ ಕಳೆದುಕೊಳ್ಳಬಹುದು ಅನ್ನೋ ಕಾರಣ ಕೂಡ ಇರಬಹುದು. ಇನ್ನು SIT ತಂಡ ತಮ್ಮ ವಿರುದ್ಧ ದಾಖಲಾಗಿರೋ ಪ್ರಕರಣಗಳ ಮೇಲೆ ಏನೇನೋ ಸಾಕ್ಷಿಗಳನ್ನ ಸಂಗ್ರಹಿಸಬಹುದು. ತಮ್ಮನ್ನ ಇನ್ನಷ್ಟು ಸಿಕ್ಕಾಕ್ಸೋದಕ್ಕೆ ಏನ್ ಬೇಕಾದ್ರೂ ಮಾಡಬಹುದು. ಇದಕ್ಕೆ ನಮ್ಮ ಉತ್ತರ ಹೇಗಿರ್ಬೇಕು, ಕಾನೂನು ರೀತಿಯಲ್ಲಿ ಎದುರಿಸೋದಕ್ಕೆ ಕೈಗೊಳ್ಳಬೇಕಾದ ಕ್ರಮದ ಬಗ್ಗೆ ಚರ್ಚೆ ಮಾಡಿ ಎದುರಾಳಿಗಳಿಗೆ ಉತ್ತರ ಕೊಡೋದಕ್ಕೆ ಬಂಧನದ ಬದಲು ಇನ್ನಷ್ಟು ದಿನ ದೂಡಲೂಬಹುದಾಗಿದೆ. ಈ ಎಲ್ಲಾ ಲೆಕ್ಕಾಚಾರವನ್ನ ಮಾಡಿಕೊಂಡೇ ಭಾರತಕ್ಕೆ ವಾಪಸ್ ಮರಳೋದಕ್ಕೆ Prajwal Revanna ತಯಾರಿಲ್ಲ ಅಂತ ಹೇಳಲಾಗ್ತಾ ಇದೆ. ಆದ್ರೆ ತನಿಖೆ ನಡೆಸ್ತಾ ಇರೋ SIT ಅಧಿಕಾರಿಗಳು Prajwal Revanna ಅವರನ್ನ ಅರೆಸ್ಟ್ ಮಾಡೋದಕ್ಕೆ ವಿಮಾನ ನಿಲ್ದಾಣದಲ್ಲೇ ಕಾದು ಕಾದು ಸುಸ್ತಾಗ್ಬಿಟ್ಟಿದ್ದಾರೆ. ಬರೋಬ್ಬರಿ ಐದು ಸಲ Prajwal Revanna Germany ಯ ಮ್ಯೂನಿಚ್ನಿಂದ ನೇರವಾಗಿ ಬೆಂಗಳೂರಿಗೆ ವಿಮಾನ ಟಿಕೆಟ್ ಬುಕ್ ಮಾಡಿದ್ರು. ಐದನೇ ಬಾರಿ ಕೂಡ Prajwal Revanna ವಿಮಾನದಲ್ಲಿ ಬೆಂಗಳೂರಿಗೆ ಬರಲೇ ಇಲ್ಲ. ಇತ್ತ ಟಿಕೆಟ್ ಕೂಡ ಕ್ಯಾನ್ಸಲ್ ಮಾಡಿಲ್ಲ. ಟಿಕೆಟ್ಗೆ ಕನಿಷ್ಠ ಒಂದೂವರೆ ಲಕ್ಷ ರೂಪಾಯಿಯಂತೆ ಕೇವಲ ಟಿಕೆಟ್ ಬುಕ್ ಆಗಿ ಏಳೂವರೆ ಲಕ್ಷ ರೂಪಾಯಿಯನ್ನ Prajwal Revanna ಖರ್ಚು ಮಾಡಿದ್ದಾರೆ ಎನ್ನಲಾಗ್ತಿದೆ. ಇತ್ತ ಕ್ಯಾನ್ಸಲ್ ಕೂಡ ಮಾಡದೆ, ಪ್ರಯಾಣವನ್ನೂ ಮಾಡದೆ ವಿದೇಶದಲ್ಲೇ Prajwal Revanna ಉಳಿದುಕೊಂಡಿದ್ದಾರೆ. SIT ಜೊತೆ ಕಣ್ಣ ಮುಚ್ಚಾಲೆ ಆಡ್ತಾ ಇರೋ ಪ್ರಜ್ವಲ್ ಅಧಿಕಾರಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದಾರೆ. ಸದ್ಯ ಪ್ರಜ್ವಲ್ ಅವರು ತಮ್ಮ ವಕೀಲರ ಜೊತೆ ಸಂಪರ್ಕದಲ್ಲಿದ್ದು ಅವರ ನಿರ್ದೇಶನದಂತೆ ನಡೆದುಕೊಳ್ತಿದ್ದಾರೆ ಎನ್ನಲಾಗ್ತಾ ಇದೆ.